ನಮಸ್ಕಾರ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಡೇಟಾ ಲೀಕ್ ಆಗಿರೋದರ ಬಗ್ಗೆ ಮಾತಾಡಲಿದ್ದೇವೆ. ಫ್ರಾನ್ಸ್ನ ಒಂದು ದೊಡ್ಡ ಕಂಪನಿ ನೇವಲ್ ಗ್ರೂಪ್ ಆಗಿದ್ದು, ಇದು ಸುಮಾರು 400 ವರ್ಷಗಳಿಂದ ಹಡಗುಗಳು ಮತ್ತು ಸಬ್ಮರೀನ್ಗಳನ್ನು ತಯಾರಿಸುತ್ತಿದೆ. ಇವರು ಫ್ರೆಂಚ್ ನೌಕಾಪಡೆಯ ಬಹುತೇಕ ಎಲ್ಲ ಘಟಕಗಳನ್ನು ನಿರ್ಮಿಸಿದ್ದಾರೆ. ಅದು nuclear powered aircraft carrier Charles de Gaulle ಆಗಿರಲಿ, ಮಲ್ಟಿ ಟಾಸ್ಕಿಂಗ್ ಫ್ರಿಗೇಟ್ ಫ್ರೇಮ್ ಆಗಿರಲಿ, ಏರ್ ಡಿಫೆನ್ಸ್ ಡಿಸ್ಟ್ರಾಯರ್ ಹಾರಿಜನ್ ಆಗಿರಲಿ ಅಥವಾ ಹೆಲಿಕಾಪ್ಟರ್ ಕ್ಯಾರಿಯರ್ ಮಿಸೈಲ್ ಆಗಿರಲಿ. ಇನ್ನು ಇಲ್ಲಿ ಸಬ್ಮರೀನ್ಗಳ ವಿಷಯಕ್ಕೆ ಬಂದರೆ, ಸ್ಕಾರ್ಪಿಯನ್ ಮತ್ತು ಅಗಸ್ಟಾದಂತಹ ನ್ಯೂಕ್ಲಿಯರ್ ಪವರ್ಡ್ ಅಟ್ಯಾಕ್ ಸಬ್ಮರೀನ್ಗಳು, nuclear powered ballistic missile submarines ಮತ್ತು ಕನ್ವೆನ್ಷನಲ್ ಸಬ್ಮರೀನ್ಸ್ಗಳನ್ನು ಇದೇ ಕಂಪನಿ ತಯಾರಿಸುತ್ತದೆ. ಹಾಗೂ ಗೆಳೆಯರೆ, ಈ ಎಲ್ಲ ವಿಷಯಗಳಿಗೆ ಸಂಬಂಧಿಸಿದಂತೆ ಸುಮಾರು 1 ಟೆರಾಬೈಟ್ನ ಡೇಟಾ ಸೋರಿಕೆಯಾಗಿದೆ. ಹಾಗೂ ಈ ಡೇಟಾವನ್ನು ಬಹಿರಂಗಪಡಿಸಲು ಹ್ಯಾಕರ್ಗಳು 72 ಗಂಟೆಗಳ ಅಲ್ಟಿಮೇಟಮ್ ಅನ್ನ ನೀಡಿದ್ದರು. ಹಾಗೂ ಈ ಸಂಪೂರ್ಣ ಸೋರಿಕೆಯನ್ನು 4 ವಿಭಾಗಗಳಾಗಿ ವಿಂಗಡಿಸಬಹುದು ಮತ್ತು ಈ 4 ವಿಭಾಗಗಳು ಸಬ್ಮರೀನ್ಗಳು, ಫ್ರಿಗೇಟ್ಗಳು, ಶಸ್ತ್ರಾಸ್ತ್ರ ಸಿಸ್ಟಮ್ಗಳು ಮತ್ತು ಸೋನಾರ್ನಂತಹ ಸಿಸ್ಟಮ್ಗಳನ್ನು ಸಂಪೂರ್ಣವಾಗಿ ಬಹಿರಂಗಪಡಿಸುತ್ತವೆ. ಸೊ ಬನ್ನಿ ಗೆಳೆಯರೆ, ಒಂದೊಂದಾಗಿ ಈ ಕ್ಯಾಟಗರೀಸನ್ನು ಡೀಟೇಲ್ ಆಗಿ ಅರ್ಥ ಮಾಡಿಕೊಳ್ಳೋಣ. ಮೊದಲಿಗೆ CMS ನ ಬಗ್ಗೆ ಅರ್ಥ ಮಾಡಿಕೊಳ್ಳೋಣ, ಅಂದರೆ ಕಾಂಬ್ಯಾಟ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಬಗ್ಗೆ ಅರ್ಥ ಮಾಡಿಕೊಳ್ಳೋಣ. ಈ ಕಾಂಬ್ಯಾಟ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಮೂಲತಃ ಫ್ರಿಗೇಟ್ಗಳಿಗೆ ಸಂಬಂಧಿಸಿದೆ. ನಿರ್ದಿಷ್ಟವಾಗಿ ಇಲ್ಲಿ ಉಲ್ಲೇಖಿಸಲಾದ ಮಲ್ಟಿಪರ್ಪಸ್ ಫ್ರಿಗೇಟ್ನ ಹೆಸರು FREMM. ಈ ಮಲ್ಟಿಪರ್ಪಸ್ ಫ್ರಿಗೇಟ್ ಫ್ರೆಂಚ್ ನೌಕಾಪಡೆಯ ಮುಖ್ಯ ಆಧಾರವಾಗಿದೆ ಮತ್ತು ಪ್ರಸ್ತುತ ಫ್ರೆಂಚ್ ನೌಕಾಪಡೆಯು ಕೂಡ ಅಂತಹ ಸುಮಾರು 8 ವ್ಯವಸ್ಥೆಗಳನ್ನು ಹೊಂದಿದೆ. ಕಾಂಬ್ಯಾಟ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ನ ಮೂಲಭೂತ ಕೆಲಸವೆಂದರೆ ಅದರ ಮೇಲಿರುವ ಎಲ್ಲ ಶಸ್ತ್ರಾಸ್ತ್ರ ಸಿಸ್ಟಮ್ಗಳನ್ನು ನಿಯಂತ್ರಿಸುವುದು, ಸೆನ್ಸಾರ್ಗಳೊಂದಿಗೆ ಕಮ್ಯುನಿಕೇಶನ್ ಮಾಡುವುದು ಮತ್ತು ಥೆರಾಟಿಕಲಿ ಇಡೀ ಯುದ್ಧವನ್ನು ನಿರ್ವಹಿಸುವುದು. ಈ ಫ್ರಿಗೇಟ್ಗಳಲ್ಲಿ ಅಸ್ಟರ್ 15 ಮತ್ತು 30 ಮಿಸೈಲ್ ಸಿಸ್ಟಮ್ಗಳನ್ನು ಬಳಸಲಾಗ್ತದೆ ಮತ್ತು ಈ ಥಿಯರಿಯಲ್ಲಿ ಈ ಸರ್ಫೇಸ್ ಟು ಏರ್ ಮಿಸೈಲ್ ಸಿಸ್ಟಮ್ಗಳ ಡೇಟಾವು ಇಲ್ಲಿ ಸಾರ್ವಜನಿಕವಾಗಬಹುದು. ಇದಷ್ಟೇ ಅಲ್ಲದೆ ರೇಡಾರ್, ಸೋನಾರ್ ಮತ್ತು ಆಂಟಿ ಸಬ್ಮರೀನ್ ವಾರ್ಫೇರ್ ಡೇಟಾವು ಇಲ್ಲಿ ದುರ್ಬಲಗೊಳ್ಳುತ್ತದೆ. ಗೆಳೆಯರೆ, ಈ ಸೋರಿಕೆಯಲ್ಲಿ ಎರಡನೇ ಕೆಟಗರಿಯು ಹೆಚ್ಚು ನೋವಿನ ಸಂಗತಿಯಾಗಿದೆ. ಇಲ್ಲಿ ಸ್ಟಾರ್ಮ್ ವೆಪನ್ ಸಿಸ್ಟಮ್ ಸಾಫ್ಟ್ವೇರ್ನ ಮೂಲ ಕೂಡ ಲಭ್ಯವಿದೆ. ಈ ವೆಪನ್ ಸಿಸ್ಟಮ್ಗಳನ್ನು ಫ್ರಾನ್ಸ್ನ ನ್ಯೂಕ್ಲಿಯರ್ ಅಟ್ಯಾಕ್ ಸಬ್ಮರೀನ್ಸ್ಗಳಲ್ಲಿ ಬಳಸಲಾಗ್ತದೆ. ಅಂದರೆ ಫ್ರಾನ್ಸ್ಗೆ ಇದು ಕಾರ್ಯತಂತ್ರವಾಗಿ ಬಹಳ ಮುಖ್ಯವಾದ ಡೇಟಾವಾಗಿದೆ ಮತ್ತು ಈ ಡೇಟಾದ ಸೋರಿಕೆಯು ಫ್ರಾನ್ಸ್ನ ನ್ಯೂಕ್ಲಿಯರ್ ಪವರ್ಡ್ ಅಟ್ಯಾಕ್ ಸಬ್ಮರೀನ್ಗಳನ್ನು ಸಾಕಷ್ಟು ದುರ್ಬಲಗೊಳಿಸುತ್ತದೆ. ಇಲ್ಲಿ ಆಸಕ್ತಿದಾಯಕ ವಿಷಯವೆಂದರೆ ಈ ನ್ಯೂಕ್ಲಿಯರ್ ಪವರ್ಡ್ ಸಬ್ಮರೀನ್ಗಳು ಫ್ರಾನ್ಸ್ಗೆ ಹೊಸ ಸಬ್ಮರೀನ್ಸ್ಗಳಾಗಿವೆ ಮತ್ತು ಇತ್ತೀಚೆಗೆ ಫ್ರಾನ್ಸ್ ಅವುಗಳನ್ನು ತನ್ನ ನೌಕಾಪಡೆಯಲ್ಲಿ ಸೇರಿಸಿಕೊಳ್ಳಲು ಪ್ರಾರಂಭಿಸಿದೆ. ಮೂರನೇ ಕೆಟಗರಿಯ ಡೇಟಾವು ಇನ್ನೂ ಹೆಚ್ಚು ಸಮಸ್ಯೆಯಾಗಿದೆ. ಇಲ್ಲಿ ಸಿಮ್ಯುಲೇಟರ್ಗಳ ಡೇಟಾ ಲಭ್ಯವಿದೆ. ಸಿಮ್ಯುಲೇಷನ್ ಡೇಟಾ ಅಂದರೆ ನಿಮ್ಮ ಸಬ್ಮರೀನ್ಸ್ ನಿಖರವಾಗಿ ಹೇಗೆ ವರ್ತಿಸುತ್ತದೆ ಅಂತ ಶತ್ರುಗಳಿಗೆ ಗೊತ್ತಾಗುತ್ತದೆ. ಈ ಸಿಮ್ಯುಲೇಷನ್ಸ್ಗಳು ಶಸ್ತ್ರಾಸ್ತ್ರಗಳು, ರೆಡಾರ್ಗಳು, ಸೋನಾರ್ಗಳು, ಕಮ್ಯುನಿಕೇಷನ್ ಸಿಸ್ಟಮ್ ಮತ್ತು ಎಲೆಕ್ಟ್ರಾನಿಕ್ ವಾರ್ಫೇರ್ಗೆ ಸಂಬಂಧಿಸಿವೆ. ನಾಲ್ಕನೇ ಕೆಟಗರಿಗೆ ಬಂದರೆ ಅದು ಈ ಎಲ್ಲ ಸಿಸ್ಟಮ್ಗಳಿಗೆ ಸಂಬಂಧಿಸಿದ ಒಂದು ಮ್ಯಾನ್ಯುವಲ್ಸ್. ಮ್ಯಾನ್ಯುವಲ್ಸ್ಗಳು ಅಂದರೆ ಇಲ್ಲಿ ನಿಮಗೆ ಪ್ರತಿ ಡಿಸೈನ್ ವಿವರಗಳು ಲಭ್ಯವಾಗ್ತವೆ. ಹಾಗೂ ಎಲ್ಲ ಡೇಟಾವು ಸಾರ್ವಜನಿಕವಾದರೆ ಫ್ರಾನ್ಸ್ನ ಬಹುತೇಕ ಎಲ್ಲ ಸಿಸ್ಟಮ್ಗಳ ಸಂಪೂರ್ಣ ಡೇಟಾವು ಸಾರ್ವಜನಿಕವಾಗ್ತದೆ. ಪ್ರಾಕ್ಟಿಕಲಿ ಈ ಸಬ್ಮರೀನ್ಸ್ಗಳು ಫ್ರಿಗೇಟ್ಗಳು ಮತ್ತು ಏರ್ಕ್ರಾಫ್ಟ್ ಕ್ಯಾರಿಯರ್ಗಳ ವಿರುದ್ಧ ಉತ್ತಮ ಕಾರ್ಯತಂತ್ರಗಳನ್ನು ರೂಪಿಸಲು ಸಾಧ್ಯವಾಗ್ತದೆ. ಯಾಕಂದರೆ ನಿಮ್ಮ ಬಳಿ ಇದರ ಎಲ್ಲ ರೀತಿಯ ಡೇಟಾ ಲಭ್ಯವಿರ್ತದೆ. ಹಾಗೆಯೇ ಗೆಳೆಯರೆ, ಈ ಸಮಸ್ಯೆ ಕೇವಲ ಇಲ್ಲಿಗಷ್ಟೇ ನಿಲ್ಲೋದಿಲ್ಲ. ನೇವಲ್ ಗ್ರೂಪ್ ತಯಾರಿಸುವ ಸಿಸ್ಟಮ್ಗಳು ಅನೇಕ ದೇಶಗಳೊಂದಿಗೆ ಕಾರ್ಯಾಚರಣೆಯಲ್ಲಿವೆ ಮತ್ತು ಈ ದೇಶಗಳಿಗೂ ಇಲ್ಲಿ ತೊಂದರೆ ಆಗಲಿದೆ. ಇಲ್ಲಿವರೆಗೆ ನೇರವಾಗಿ ಕಂಡುಬರುವ ಯಾವುದೇ ಡೇಟಾವು ಭಾರತಕ್ಕೆ ಸಂಬಂಧಿಸಿಲ್ಲ. ಆದಾಗ್ಯೂ ಸೋನಾರ್ಗೆ ಸಂಬಂಧಿಸಿದ ಸಿಮ್ಯುಲೇಷನ್ಗಳು ಅಥವಾ ಅವುಗಳ ಮೂಲ ಕೋಡ್ ಹೊರಬಂದರೆ ಅದು ಭಾರತಕ್ಕೂ ತೊಂದರೆ ನೀಡಬಹುದು. ಗೆಳೆಯರೆ, ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ ಇದೇ ಮೊದಲ ಬಾರಿಗೆ ಫ್ರಾನ್ಸ್ಗೆ ಸಂಬಂಧಿಸಿದ ಈ ಡೇಟಾ ಸಾರ್ವಜನಿಕವಾಗಿಲ್ಲ. ಇದಕ್ಕೂ ಮೊದಲು ಸ್ಕಾರ್ಪಿಯನ್ ಕ್ಲಾಸ್ ಸಬ್ಮರೀನ್ಗಳಿಗೆ ಸಂಬಂಧಿಸಿದ ಡೇಟಾವು ಸಾರ್ವಜನಿಕವಾಗಿತ್ತು ಮತ್ತು ಆ ಡೇಟಾ ಸೋರಿಕೆಯ ಬಗ್ಗೆ ಸಾಕಷ್ಟು ಚರ್ಚೆನೂ ಕೂಡ ನಡೆದಿತ್ತು. ಹಾಗೂ ಗೆಳೆಯರೇ, ಸಂಪೂರ್ಣ ಘಟನೆಯಲ್ಲಿ ಒಂದು ವಿಷಯ ಅಂತೂ ಸ್ಪಷ್ಟವಾಗ್ತದೆ, ಡೇಟಾ ಸೋರಿಕೆ ಒಂದು ದೊಡ್ಡ ಸಮಸ್ಯೆ ಆಗಿದ್ದು ಈ ಡೇಟಾ ಸೋರಿಕೆ ಎಲ್ಲಿ ಬೇಕಾದರೂ ಆಗಬಹುದು. ಸೊ ಈಗ ಭಾರತವು ಕೂಡ ತನ್ನ ಡೇಟಾದ ಬಗ್ಗೆ ಬಹಳ ಎಚ್ಚರಿಕೆಯಿಂದ ಇರಬೇಕು ಮತ್ತು ಹೊಸ ಪ್ರೋಟೋಕಾಲ್ಗಳನ್ನು ನಿರಂತರವಾಗಿ ರಚಿಸಬೇಕು. ಹಾಗೆಯೇ ಇಲ್ಲಿ ಒಂದು ಪ್ರಶ್ನೆ ಏನು ಮೂಡ್ತಾ ಇದೆ ಅಂದ್ರೆ, ಅನಿರೀಕ್ಷಿತವಾಗಿ ಫ್ರಾನ್ಸ್ನ ಮೇಲೆ ಈ ದಾಳಿ ಯಾಕೆ ಮಾಡಲಾಯಿತು ಅನ್ನೋದು. ಸೊ ಇದಕ್ಕೆ ಕಾರಣವೇನೆಂದ್ರೆ, ಕಳೆದ ಕೆಲವು ಸಮಯದಿಂದ ಫ್ರಾನ್ಸ್ ತೆಗೆದುಕೊಳ್ತಾ ಇರುವ ಕ್ರಮಗಳು ಈ ದೊಡ್ಡ ಪಾಶ್ಚಿಮಾತ್ಯ ದೇಶಗಳೊಂದಿಗೆ ಹೊಂದಿಕೆ ಆಗ್ತಾ ಇದ್ದಿದ್ದಿಲ್ಲ. ಹಾಗೂ ನೀವು ನಿಮ್ಮದೇ ಜನರೊಂದಿಗೆ ನಿಲ್ಲದಿದ್ದಾಗ ಅವರು ನಿಮ್ಮ ಶತ್ರುಗಳಾಗ್ತಾರೆ. ಹೆಚ್ಚಾಗಿ ಪ್ಯಾಲೆಸ್ತೀನ್ ಮತ್ತು ಉಕ್ರೇನ್ಗೆ ಸಂಬಂಧಿಸಿದಂತೆ ಫ್ರಾನ್ಸ್ನ ನಿಲುವು ಅವರಿಗೆ ಇಲ್ಲಿ ಭಾರಿ ಬೆಲೆ ತರುವಂತೆ ಮಾಡಿರಬಹುದು. ಇದರೊಂದಿಗೆ ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇನೆ. ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ತಮ್ಗೆಲ್ರಿಗೂ ಧನ್ಯವಾದಗಳು. ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ಬರೆದು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.